ಉರಿತದವ? ಇಲ್ಲ ಕಣಜ್ಜಿ, ಕಮ್ಮಿ ಆಯ್ತು. ಏನು ಆಯ್ಕಿಲ್ಲ, ಸುಮ್ಕಿರು. ಏನು ಆಯ್ಕಿಲ್ಲ, ಸಿಕ್ಕಿಲ್ಲ. ಅಪ್ಪನ್ಗೆ ಹೇಳ್ಬೇಡ ಕಣ್ಮಗ, ಅಪ್ಪನ್ಗೆ ಹೇಳ್ಬೇಡ. ಸುಮ್ಮನೆ ಯಾಕೆ ಗಂಡು ಎಡ್ತು ಜಗಳ ಕತ್ಕೋತಾರೆ, ಹೇಳಕ್ ಹೋಗ್ಬೇಡ ಕಣ್ಮಗಳೇ. ಅವ್ಳ ಕರ್ಮ ಅವಳು ಅನ್ಭವಿಸ್ಕೊಳ್ಳಿ, ಮಾಡಿದ್ದು ಮಾರಯ್ಯ ಅಂತ ಆ ಭಗವಂತ ಮೇಲೊಬ್ಬ ನೋಡ್ತಾ ಇರ್ತಾನೆ, ಅವನೇ ನೋಡ್ಲಿ ಎಲ್ಲನೂ ಒಳ್ಳೇದು ಕೆಟ್ಟದ. ನೀನು ತಲೆಗೆಡ್ಸ್ಕೊಬೇಡ ನೀನು. ಅಪ್ಪನ ಕೂಟ ಏನು ಹೇಳಕ್ ಹೋಗ್ಬೇಡ ಕಣವ. ಅಯ್ಯೋ, ಇಲ್ಲ ಕಣ್ ಬಿಡಿ ಅಜ್ಜಿ, ಅದಕ್ಕೆ ನಾನು ಹೇಳಿದ್ದು ನಿಮಗೂ ಹೇಳ್ಬೇಡಿ ಕಣಜ್ಜಿ ಅಂತ. ಇಲ್ಲ ಇಲ್ಲ, ನಾನೇ ಕವ ಹೇಳನೆ, ನಾನೇ ಕೇಳನೆ, ಹೇಳಕ್ಕಿಲ್ಲಕ್ಕ ಸುಮ್ಕಿರು. ಅಮ್ಮನ ಕುಟ್ಲು ಹೇಳ್ಬೇಡಿ ಕಣಜ್ಜಿ, ಕೇಳಬೇಡಿ ನೋಡ, ಅಲ್ಲಿ ಅಂಟಕೊಳ್ಳಲ್ಲ ಅಂತ ಅಮ್ಮ ನಾನು ತಪ್ಪು ತಿಳ್ಕೊತದೆ. ಆಯ್ತು ಸುಮ್ಕಿರು, ನಾನೇ ಕೇಳಕ್ ಹೋಗನೆ, ಹೇಳಕ್ಕಿಲ್ಲ ಕತೆ. ಹ್ಞೂ ಹೇಳಕ್ಕಿಲ್ಲ. ಹ್ಞೂ ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಕಿರು. ಹಾಂ ಆಯ್ತಾ? ಹ್ಞೂ ಆಯಿತು. ಹ್ಞೂ ಹೇಳ್ಬೇಡಿ ಕಣಜ್ಜಿ. ಹ್ಞೂ ಅಮ್ಮಂಗೂ ಗೊತ್ತಿಲ್ಲ, ನೀವು ಇದ್ಬಿಡ್ತಾವ ಹೆಂಗೋ. ಸರಿ ಬಿಡು, ಆಯಿತು. ಆಚೆ ಓಟ್ ಬರ್ತೀನಿ. ಹಾಂ ಮನಿಕೋ ಮನೆ ಕಡೆಯವ ಓಟ್ ಬರೋಣ. ಆಯಿತು ಕಣಜ್ಜಿ. ಹ್ಞೂ ಓಟ್ ಬನ್ನಿ, ಓಟ್ ಬನ್ರಜ್ಜಿ. ಸರಿ ಆಯಿತು, ಓಟ್ ಬರ್ತೀನಿ, ಮನಿಕೋ. ಸಮಾಧಾನ ಆಯ್ತ್ಲೆ? ಈಗ ಸಮಾಧಾನ ಆಯ್ತಾ ನಿನಗೆ? ನೀನು ಇವಾಗ ತೆಗಿಸ್ ಬೆಂಕಿ ಇಕ್ಕ ಏನು ನೀನು ಸಾಯಿಸ್ಬಿಡ್ಬೇಕು ಅಂತ ಓದಿದ್ದ ನೀರ ನಾನು? ಹಾಂ ಚಾರ್ ಗುರ್ಪುಂಡೆ, ನಮ್ಮ ಮನೆ ಹಾಳು ಮಾಡಕ್ ನಿಂತಿದ್ಯಾ ನೀನು? ನನ್ನ ಸಂಸಾರ ಹಾಳು ಮಾಡಕ್ ನಿಂತಿದ್ಯಾ ನೀನು? ಹಾಂ ಬುಟು ಟೋಲಿ ಅಂತವನೇ, ಬುಟು ಟೋಲಿ ಅಂತವ. ಅಮ್ಮ ನಾನೇನು ಮಾಡ್ದಮ್ಮ, ನನಗೆ ಕಮ್ಮ ಹಿಂಗೆಲ್ಲ ಬೈತೀಯ ನೀನು? ಏನು ಮಾಡ್ದೆ, ಏನು ಮಾಡ್ದೆ ಅಂತ ಗೊತ್ತಿಲ್ಲ ನಿನಗೆ? ಏನು ಮಾಡ್ದೆ ಅಂತ ಗೊತ್ತಿಲ್ಲ ಲೋಪರ್ ಮಾಡೆ ನಿನಗೆ. ಗುರ್ಸಟಿ ಹೊಡಿತೀನಿ, ಆ ಕಡೆದಲ್ಲಿ ಕಿತ್ತೋಗಂಗೆ ಕಿತ್ತೋದ್ ಮಾಡೆ ನಿನಗೆ. ಸರಿಯತ್ ಮಾಡಿ ಕೆಲಸ ಮಾಡ್ತೀನಿ ನಿನಗೆ, ಲೋಪರ್ ಗುರ್ಸಟಿ ನಿನಗೆ ತಂದು ನೀನು ಏನು ನಾಟಕ ಆಡ್ತಾ ಇದೀನಿ? ನಾಟಕವ ನಿನಗೆ? ನಾಟಕ ಆಡ್ತಾ ಇದೀನಿ ನೀನು? ನಾಟಕ ಆಡ್ತಾ ಇದೀನಿ ನೀನು? ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ, ನೀನು ಯೋಗಿ ತೆಗಿಸ್ ಬೆಂಕಿ ಇಕ್ಕ. ಆ ಚಾಡ್ ಗುರ್ಕೊಂಡೆ ನಿನ್ ಚಾಡಿ ಹೇಳಿ ಹೇಳಿ ನನ್ನ ಸಂಸಾರ ಹಾಳು ಮಾಡ್ತಿದ್ಯಲ್ನೇ? ಹಾಂ ಹಂಗ್ ಮಾಡಿ ಹಂಗ್ ಮಾಡಿ ನನಗೆ ನನ್ನ ಗಂಡನ ನಾನು ಬೇರೆ ಮಾಡಕ್ಕೆ ನಿಂತಿದ್ದೀನಿ ನೀನು. ಲೋಪರ್ ಮುಂಡೆ ನಿನ್ನ ತಂದು ನಾನು ಬೇಕು ಅಂತ ಊದ್ನ ನೋಡ್ದಾನೆ ಊದಿರ್ತಾನೆ, ಬೇಕು ಅಂತ ಊದಿದ್ನೆ ನನ್ನ ನೀರ ನಿನಗೆ. ಸುಡ್ ಸುಡು ಮಳ್ಳ ನೀರು ಉಯ್ಯಕ್ಕೆ ಬಂದಿದ್ದೀನಿ ನಿನಗೆ. ಆ ಎಂತ ಮಳ್ಳಿಣ ನೀನು, ಮಳ್ಳಿ ಮಳ್ಳಿ ಹಂಗೆ ಚಾಡಿ ತಂದ್ಬಿಟ್ಟು ಜಗಳ ತಂದ್ಬಿಡ್ಬೇಕು ನಿಂತಿದ್ದೀನಿ ನೀನು. ಅಮ್ಮ ಯಾಕಮ್ಮ ಯಾಕಮ್ಮ ಬೈತಾ ನಾನು ಏನಮ್ಮ ಮಾಡಿದೆ ನಿನಗೆ? ಏನು ಮಾಡಿದೆ, ಯಾಕಮ್ಮ ಹಿಂಗೆ ಬೋದಿಯೇ? ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಿರಂತೆ. ಹಂಗೆ ಏನು ಗೊತ್ತಿಲ್ದ ಹಂಗೆ ಆಗ್ತಿದ್ಯಲ್ಲ ಹೇಳಿಲ್ವ ನೀನು? ನಾ ಜಯಜಿ ಕುಟ್ಟಿ ಹೇಳಿಲ್ವ ನೀನು? ಹಿಂಗೆ ನೀರು ಬಿಸಿನೀರು ಸುಡ ನೀರು ಊದದೆ ಅಂದ್ಬಿಟ್ಟು ಹೇಳಿಲ್ವ ನೀನು? ಬೇಕು ಅಂತ ಊದಿದ್ನೆ ನಾನು, ಬೇಕು ಅಂತ ಊದಿದ್ನ? ನೀನು ಸಾಯಿಸ್ಬಿಡದ ನೀರು ಉದ್ಬಿಟ್ಟು ಅಂದ್ಬಿಟ್ಟು ಊದಿದ್ನೆ ನಾನು. ಹಾಂ ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ಇದ್ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ತಂದಾಕ್ಬಿಟ್ಟು ತಮಾಸೆ ನೋಡಕ್ನೆ. ಹಾಂ ಜಗಳ ಆಡ್ಲಿ ಅಂತವಣೆ, ಹಿಂಗೆ ಬುದ್ಧಿ ಕಲಿದ್ ನೀನು, ಹಿಂಗ ಬುದ್ಧಿ ಕಲಿದ್ ನೀನು. ಯಾಕೆ ಹೇಳ್ದೆ ನೀನು? ಯಾಕೆ ಹೇಳ್ದೆ ನೀನು? ಯಾಕೆ ಹೇಳ್ಬೇಕಾಗಿತ್ತು ನೀನು? ಹಾಂ ಯಾಕೆ ಹೇಳ್ಬೇಕಾಗಿತ್ತು ನೀನು? ನಾನು ಹೇಳಿ ನೋಡಿ ನಾನು ಅವ ತಪ್ಪಾಯ್ತು, ನನಗೆ ಗೊತ್ತಾಗಲಿಲ್ಲ, ಗೊತ್ತಾಗ್ದೇ ಊದಿರೋದು ಅಂತ ಹೇಳಿ ನೋಡಿ ನಾನು. ನಿನ್ನ ಕಾಲು ಬಿಡ್ಬೇಕಾಗಿತ್ತಾ? ಅದು ಬಿಡ್ಬೇಕಾಗಿತ್ತಾ ನಿನಗೆ? ಹಾಂ ನಿಮಗೆ ನಿಮಗೆ ಅನ್ಕೊಂಡು 12 20 ಮಾಡ್ಕೊಂಡು ನಾನು ನಿಮಗೋಸ್ಕರ ಜೀವ ತೇಯ್ತಾ ಕುಂತೀವಿ. ಮನ್ಸತ್ವ ಇಲ್ವಣ ನಿನಗೆ? ನಾನು ಬೇಕು ಅಂತ ಮಾಡಿದ್ದೆ ನಾನು, ಬೇಕು ಅಂತ ಮಾಡಿದ್ದೆ ನಾನು. ಯಾಕೆ ಬೊಗಳು ನೀನು? ಮಕ ಮಾಡ್ಕೊಂಡು ಕೂತ್ಕೊಬಿಟ್ರೆ ಸಮಸ್ಯೆ ಬಗ್ಗೆ ಇರಕ್ಕಿಲ್ಲ ಕಣವೇ. ಮಾತಾಡ್ನೆ ನೀನು, ಬಾಯ್ಬಿಟ್ಟು ಮಾತಾಡ್ನೆ ನೀನು. ಯಾಕೆ ಹೇಳ್ದೆ ನೀನು? ಯಾಕೆ ಹೇಳ್ದೆ ನೀನು ಅಂತ?
ನಿಮ್ಗಳು ಮಾಡೋದಕ್ಕೆ ನಾಯಿಗೆ ಮಾಡಿ ನಾತ ಕುಡ್ದಂಗೆ ನಿಮಗೆ. ನಿಮಗೆ ಮಾಡೋದಕ್ಕೆ ಯಾವ್ದಾರು ಒಂದು ನಾಯಿ ಮರಿ ಸಾಕೊಂಡು ನಾಯಿ ಗಿಟ್ಟು ಹಾಕಿದ್ರು ಇನ್ನು ಗುಟ್ಟಾರೆ ಬಾಲ ಆಡ್ಸ್ಕೊಂಬರ್ತದೆ. ನೀವು ನಿಯತ್ತಿಲ್ ನಾಯಿಗಳು ನೀವು. ನಿಮಗೆ ಮಾಡೋದು ಒಂದೇ, ನಿಮ್ಗೆ ಮಾಡೋದು ಒಂದೇ, ನಾಯಿ ಕಾಲಲ್ಲಿ ಮುಳ್ ತೆಗೆಯೋದು ಒಂದೇ, ಯಾವತ್ತಕ್ಕೂ ಉಪಯೋಗ ಹಾಕಿಲ್ಲ. ಅಮ್ಮ, ನಾನು ಹೇಳ್ಬೇಕು ಅಂತ ಇರ್ಲಿಲ್ಲ ಕಣಮ್ಮ. ನಾನು ಒಂದ್ಸಲಿ ಅಜ್ಜಿನೇ ಮೈಯೆಲ್ಲ ಕೆಂಪಾಗಿರೋದು ನೋಡ್ಬಿಟ್ಟು ಯಾಕೆ ಹಿಂಗೆ ಕೆಂಪಾಗದಲ್ಲ ಅಂತು ಹಾಗೆ 7 ಗಂಟೆ ಬಿಟ್ನಿಲ್ಲ, ಏಳು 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 ಅಂದ್ಬಿಟ್ಟು ಹಿಂಸೆ ಮಾಡ್ತು. ಅದಕ್ಕೆ ಹೇಳಿದ್ದು ಕಣಮ್ಮ ನಾನು. ಓ, ಮಳ್ಳಿ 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 ಆಡಂಗೆ ಮಾಡ್ತಾಳೆ, ಮಳ್ಳಿ ಆಡಂಗೆ. ನೀನೇ ಹೋಗಿದ್ದಕ್ಕೆ ಎಷ್ಟು ಬೆಂಕಿ ಇಕ್ಕ ನಿನ್ನ. ನಾಚಿಕೆ ಹಾಕೊಂಡು ನಿನ್ಗೆ ಹಿಂಗೆಲ್ಲ ಮಾತಾಡಕ್ಕೆ ನಿನಗೆ ನಾಚಿಕೆ ಹಾಕಿವ ಹೇಳು. ಓಹೋ, ಏನು ಮೈ ಕತ್ಕೊಂಡು ಉರ್ದೋಗಿತ್ತಾ ಎಲ್ಲವ ಗಾಯ ಬಿಟ್ಟಿತ್ತ ಮೈಯಲ್ಲವ ಗೊತ್ತಾಗ್ಬಿಡಕ್ಕೆ. ನಿನ್ನ ಮಳ್ಳಿ ನಾಟಕ ನಂಗೆ ಗೊತ್ತಿಲ್ಲ ಅನ್ಕೊಬಿಡಕನವ. ನಿನ್ನ ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು ಚಾಡ್ಗುರ್ಕಿ. ನಿನ್ನಿಂದ ನೆಮ್ಮದಿನೇ ಇಲ್ಲ, ನಿನ್ನಿಂದ ನೆಮ್ಮದಿನೇ ಇಲ್ಲ. ಥೂ. ಅಮ್ಮ, ನಾನು ನಿಜವಾಗ್ಲೂ ಹೇಳಿಲ್ಲ, ಅಜ್ಜಿನ ಪತ್ತೆ ಹಚ್ಚಿದ್ದು ಕಣಮ್ಮ. ಅಮ್ಮ, ಯಾಕಮ್ಮ ನನಗೆ ಬೈಬೇಡಮ್ಮ, ನನಗೆ ಹಿಂಗೆಲ್ಲ ಬೇಜಾರಾಯ್ತದೆ. ಯಾಕಮ್ಮ ನನಗೆ ಬೈತೀಯ ನೀನು? ನಾನು ಹೇಳ್ದಿವ, ನನಗೆ ನಿಜಕ್ಕೂ ನನ್ನ ಅಜ್ಜಿಗೆ ಹೇಳಲಿಲ್ಲ, ಅವರೇ ಪತ್ತೆ ಮಾಡ್ಕೊಂಡಿದ್ದು. ಹಿಂಗೆ ಮೈಲೆಲ್ಲ ಕೆಂಪಾಗೋದಿಲ್ಲ ಅಂದ್ಬಿಟ್ಟು 7 ಗಂಟೆ ಬಿಡ್ಲಿಲ್ಲ ನನಗೆ. ಏಳು ಏಳು ಅಂತ ಹಿಡ್ಕೊಂಡು ನಿಂತ್ಕೊಂಡ್ರು. ನಾನು ಏನು ಮಾಡೋಣ? ಅದಕ್ಕೆ ನಾನು ಹೇಳಿದ್ದು ಕಣಮ್ಮ. ಅಮ್ಮ, ಯಾಕಮ್ಮ ನಾನು ಅರ್ಥನೇ ಮಾಡ್ಕೊಳಕ್ಕಿಲ್ಲ, ನಿಜವಾಗ್ಲೂ ನಾನು ಹೇಳಿಲ್ಲ ಕಣಮ್ಮ ನಾನು. ಮುಚ್ಚು ಬಾಯ ಮುಚ್ಚು. ಯಾರೇ ಬುಡ್ದಾಕ್ಬಿಟ್ಲೇನೋ ಅನ್ಕೋಬೇಕು, ಹಂಗಿರ್ತಾಳೆ. ಎಲ್ಲ ಕೊಳೋದು ಅಳೋದು ಅಳೋದು. ನಿನ್ಗೇನು ರೋಗ ಬಂದಿದೆ ಅಳಂತದ್ ನಿನಗೆ? ತಿನ್ಕೊಂಡು ತಿನ್ಕೊಂಡು ಮನೆಗಿದೆಯಲ್ಲ ಅದ್ಕ ತಿಂದಿರೋದು ಹರಗ್ತಾ ಇಲ್ವಾ? ಹೊಡಿತೀನಿ ಕ್ಯಾಪಲ್ಗೆ ಕಿತ್ತೋಗಂಗೆ ಕಿತ್ತೋದ್ಲ ಹೊಡಿ ನಿನಗೆ. ಮಾನ ಮರ್ವದಿಲ್ ಕುರ್ಸಟಿ. ಚಾಡ್ಗುರ್ಕಿ ಚಾಡ್ಗುರ್ಕಿ ಮನೆ ಮನೆ ಹಾಳು ಮಾಡ್ಬಿಡ್ತೀಯೇ ನೀವು. ಹೋಗಿ ತೆಗಿಸ್ ಬೆಂಕಿ ಇಕ್ಕ ನೀನ ಮಾರ್ಗೆಟ್ ಮುಂಡೆ ನಿನ್ನ. ಹಾಂ, ಚಾಡ್ಗುರ್ಕ್ ಮುಂಡೆ ಹಂಗೆ ಅದೆಷ್ಟು ಮನೆಗಳು ಹಾಳು ಮಾಡಿಯೋ. ಈ ವಯಸ್ಸಲ್ಲಿ ಈ ಬುದ್ಧಿ ಕಲ್ತಿದ್ದಿ, ವಯಸ್ಸು ಬತ್ತೆ ಇನ್ಯಾವ ಬಟ್ಟುಗೆ ಮನೆ ಹಾಳು ಮಾಡಿಯೋ ಅಂತ ಗೊತ್ತಿಲ್ಲ. ನೀನು ಹೋಗಿ ತೆಗಿಷ್ಟು ಬೆಂಕಿ ಕವಸಿ ಯಾವಾಗ ಬುದ್ಧಿ ಕಲಿ ನೀನು? ನಿನ್ ಜನ್ಮಕ್ಕೆ ನಾಚಿಕೆ ಮಾನ ಮರೋದಿಲ್ಲ ನಿನಗೆ. ಓ ತಪ್ಪಾಯ್ತು ಅಮ್ಮ, ಅಮ್ಮ ಬಿಟ್ಬಿಡಮ್ಮ, ತಿರ್ಗಾ ಬೈಬೇಡ ನನಗೆ. ಅಮ್ಮ ಪ್ಲೀಸ್ ಕಣಮ್ಮ, ಅಮ್ಮ ಪ್ಲೀಸ್ ಅಮ್ಮ, ಅರ್ಥ ಮಾಡ್ಕಮ್ಮ ನನ್ನ ಸಬಸ್ಬಿಡಮ್ಮ. ಮುತ್ಲೆ ಬಾಯ ಸಾಕು, ಮುಚ್ಚು. ಜಾಸ್ತಿ ಮಾತಾಡ್ಬೇಡ ನೀನು. ತಿರ್ಗಾ ಬೊಗಳ್ತಾಳೆ ಬೊಗಳ್ತಾಳೆ. ಏನು ಬೊಗಳೋದು ನೀನು? ಏನು ಮಾತಾಡದ್ಲೆ ನೀನು? ಏನು ಮಾತಾಡೋದು ನೀನು ಅಂತ. ಓ, ನಾಚಿಕೆ ಹಾಕಿಲ್ಲ ಜನ್ಮಕ್ಕೆ. ತಿರ್ಗಾ ಮಾತಾಡ್ತಾಳೆ ಮಾತಾ. ನೀನು ಸಣ್ಣ ಬಾಯಲ್ಲಿ ಮುನ್ನಾಕ ನೀನ. ನನ್ಗೆ ಯಾವ ಹಣೆ ಬರಬೇಕಾಗಿತ್ತು? ಹಾಂ, ಈ ಎರಡು ಮಕ್ಕಳವೇ ಹಿರಿಯರ್ತಿ ಬಿಟ್ಟು ಹೋಗೋಳೆ ಅಂದ್ರೂ ಒಪ್ಕೊಂಡು ಮದುವೆ ಆದೆ ನಿಮ್ಮ ಅಪ್ಪನ. ಯಾಕೋಸ್ಕರ? ನಿಮ್ಗೋಸ್ಕರ ತಾನೇ. ಹಾಂ, ನಾನು ಒಂಚೂರು ನೀರು ದಿರೋದೆ ನೀನು ಚಾಡಿಗೆ ತಂದು ಮಾಡ್ಬಿಟ್ಟು ಇವತ್ತು ಅವ ಅಮ್ಮನ ಕೈಲಿ ಉಗಿಸ್ತಲ್ಲ ನನಗೆ. ಹಾಂ, ನೀನು ಎಂತ ಬುದ್ಧಿ ಕಲ್ತಿದ್ದೀನಿ ನೀನು? ನೀನು ಯೋಗ್ಯತೆಗೆ ಥೂ. ನಿಮ್ಮಂಥ ಮಕ್ಕಳನ್ನ ಸಾಕೋದ್ನಲ್ಲ ನಾನು. ನನ್ನ ಎಕ್ಕಡ ತಕ ನಾನು ನೋಡ್ಕೋಬೇಕು. ನಿಮ್ಮ ಅಪ್ಪನ ಮದುವೆ ಆಗಿದ್ದಕ್ಕೆ ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು. ನಿಮ್ಮ ಅಪ್ಪನ ಮದುವೆ ಆಗ್ಬಿಟ್ಟು ನನ್ನ ತಲೆ ಮೇಲೆ ನಾನೇ ಚಪ್ಪಲಿ ಕಲೆ ಹಾಕೊಂಬಿಟ್ಟೆ ನಾನು. ಅಲ್ಲ, ನಾವು ಎಷ್ಟೆಲ್ಲ ಎಷ್ಟೊಂದು ತ್ಯಾಗ ಮಾಡ್ತಾ ಕುಂತೀವಿ ನಾನು. ನಿನ್ಗೆ ಯಾರಿರಲ್ಲ ನಿನಗೆ. ಆಗ ನಾನು ನಿನ್ನ ಸಾಯಿಸ್ಬಿಡ್ತೀನಿ. ನಾನು ಬಿಸಿನೀರು ಹೋದ್ಬಿಟ್ಟು ಚಾಡ್ ಗುರ್ಕೊಂಡೆ ಚಾಡಿ ಹೇಳಿ ಹೇಳಿ ಎಷ್ಟು ಮನೆಗಳು ಹಾಳು ಮಾಡಿ. ಈ ಥರ ಚಾಡಿ ಬುದ್ಧಿ ಕಲ್ತ ನೀನು ಉದ್ಧಾರ ಐತಿ, ಉದ್ಧಾರ ನೀನು. ನೀನು ಉದ್ಧಾರ ಆದಾಗ ಹೇಳ್ಕೊಡ್ತೀನಿ ನಾನು. ನಿನ್ನ ಬುದ್ಧಿಗಳೇ ನೋಡಿ ನೋಡಿ ಸಾಕಾಗದೆ ಕಣವ. ನಿನ್ನ ಬುದ್ಧಿ ಅಂತದ್ದು ಅಂತ ನನಗೂ ಚೆನ್ನಾಗಿ ಗೊತ್ತು. ಉದ್ಧಾರ ಐತಿರಲ್ಲ ಹಾಗೆ ಹೇಳ್ತೀನಿ. ಓದೋರ್ ಮನೇಲಿ ಇಂಥ ಚಾಡ್ ಗುರ್ಕ್ ಬುದ್ಧಿ ಕಲ್ತ್ರೆ ಓದೋರ್ ಮನೇಲಿ ಒಳ್ಳೆ ಬುಲ್ ಅಂತದೆ ಬಿಡು. ಹೊಸ ಚೆನ್ನಲ್ಲ, ಹೊಸ ಚೆನ್ನಾಗಿ ಬಳಕಿಲ್ಲ ನೀವು. ಇಲ್ಲೇ ಇಷ್ಟು ಮಟ್ಟಿಗೆ ಹೋಯ್ತಿದ್ದೀರಿ ಅಡ್ಜಸ್ಟ್ ಮಾಡ್ಕೊಂಡು. ಇನ್ನು ಅಲ್ಲಂತೂ ಗಂಡಿರ ಮನೇಲಿ ಅದೇನೇನು ಮಟ್ಟಿಗೆ ಬಾಳಿರೋ ನೀವು. ನೀವು ಎಷ್ಟು ಮಟ್ಟಿಗೆ ಬಾಳ್ತೀರ ನಂಗೆ ಚೆನ್ನಾಗಿ ಗೊತ್ತಿಲ್ವಾ? ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣವ, ನೀವು ಬಾಳೋದು ಮುಟ್ಟೋದಿಲ್ಲವ. ಮುಚ್ಚು ಬಾಯ ಈಗ. ಎಲ್ಲೋ ಬಡ್ದಾಕ್ಬಿಟ್ಲೇನೋ ಅನ್ಬೇಕು, ಹಂಗಿರ್ತಾ ಕುಂತಿದ್ಯಲ್ಲ ನಿನ್ ಬಾಯಿ ಮುನ್ನಾಕ. ನಮ್ನ ಯಾಕೋ ಮುಂಡ್ಯಾರ ಹಿಂಗೆ ಹೊಟ್ಟೆ ಉರ್ಸಿರಿ? ಲೋಪರ್ ಗುರ್ಸಟ್ಟಿರ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ? ಏನು ನಿಮ್ಮ ಹಿಂದೆ ಮುಂದೆ ನಿಮ್ಮ ಋಣಗಳು ತಿಂದಿದ್ದಾವ ನಾವು? ಅಲ್ಲ, ನಾನು ಹೂವಿನಿಲ್ಲ ಅಂದ್ರೆ ನೋಡು, ನೀರು ಕಾತಿದ್ರು ಉಯ್ನಿವಲ್ಲ ಅಂತ ಅಮ್ಮ ಅಂತಾಳೆ ಅಂದ್ಬಿಟ್ಟು ನಾನು ಕುಣಿಸ್ಬಿಟ್ಟು ಒಂದು ಚಗ್ಗ ನೀರು ಹಾಕಿದ ತಕ್ಷಣ ನಾಟಕನೇ ತೆಗೆದ್ಬಿಟ್ಟಲ್ಲ ನೀನು. ಅದೇನು ಚರ್ಮ ಹಿಡ್ದಾಗಿದೆ, ಅದು ಎಲ್ಲಿ ಚರ್ಮ ಹಿಡ್ದಾಗಿದೆ ನೋಡು, ತೋರ್ಸು. ಇದೆಲ್ಲಿ ಗಾಯ ಆಗಿದೆ ತೋರ್ಸ್ಲೇ, ನೋಡ್ತೀನಿ ನಾನುವೇ. ಲೇ, ಒಂದೊಂಥರ ನಾಟಕ ಕಲೀರ್ಲೆ ನೀವು, ಒಂದೊಂಥರ ನಾಟಕ ಕಲೀರಿ. 16 ಥರ ನಾಟಕಗಳು ಕಲಿಬೇಡಿ ನೀವು. ಮನೆಗಳ ಹೊಸ ಹೊಸ ಹಾಳು ಮಾಡೋದು ಕಲೀರಿ. ಈ ವಯಸ್ಸಿಗೆ ಮನೆ ಹಾಳು ಬುದ್ಧಿಗಳು ಕಲ್ತ್ಕೋಬೇಡಿ, ಒಳ್ಳೇದಲ್ಲ ಕಣ್ರಲ್ಲ ನೀವು. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಓಹೋ, ಗಿರ್ತಾಳೆ ಗಿರ್ತಾಳೆ ಮಳ್ಳಿ ಮಳ್ಳಿ. ಇವಳಿಂದ ನಂಗೆ ಸಹಾಯ ಗಂಟೆ ನೆಮ್ಮದಿಲ್ಲ, ಸಹಾಯ ಗಂಟೆ ನಿಮ್ಗಳಿಂದ ನಂಗೆ ಸಹಾಯ ಗಂಟೆ ನೆಮ್ಮದಿಲ್ಲ ಕಂತ ಹೋಗಿ. ಮುತ್ಲೆ ಬಾಯ, ಯಾಕೆ ಹೇಳ್ತಾ ನೀನು? ಹೊಡ್ದ ನನೀಗ.
ಆಯಿತು ಬಿಡಮ್ಮ. ಅಮ್ಮ, ಸಾರಿ ಅಮ್ಮ, ನಿಜಕ್ಕೂ ನಾನು ಹೇಳ್ಬೇಕು ಅಂತ ಹೇಳಲಿಲ್ಲಮ್ಮ. ದೇವ್ರಣಿಗೂ ಅಜ್ಜಿನೇ ಪತ್ತೆ ಮಾಡಿದ್ದು. ಮೈ ಕೈಯೆಲ್ಲ ಕೆಂಪಾಗವಲ್ಲ, ಯಾಕೆ ಯಾಕೆ ಅಂತ ಹೇಳಿದ್ರು. ಅದಕ್ಕೇನೆ ನಾನು ಹೇಳಿದ್ದು. ಇಲ್ಲ, ನಾನು ಹೇಳ್ತಿದ್ದಿಲ್ಲ ಅಮ್ಮ. ಅಮ್ಮ, ಸಾರಿ ಅಮ್ಮ, ನಿಮಗೆ ಬಯಸ್ಬೇಕು ಅನ್ನೋ ಉದ್ದೇಶ ನನಗೆ ಇರಲಿಲ್ಲ ಅಮ್ಮ.
ಇಲ್ಲ, ಈಗ ಬೋದಿದ್ದೆ ಹೇಳ್ಬಿಟ್ಟಿಯೇ. ಇದ್ನುವೇ ಅಮ್ಮ ಬೋದ್ಲು ಅಂದ್ಬಿಟ್ಟು ಹೇಳ್ಬಿಟ್ಟಿ ಕಣವೇ. ಹೇಳ್ಬಿಟ್ಟು ಆಮೇಲೆ ತಂದು ಮಾಡ್ಬಿಟ್ಟಿಯ ನೀನು.
ನಾನು ಏನು ಹೇಳಕ್ಕಿಲ್ಲ ಅಮ್ಮ. ಅಮ್ಮ, ನಾನು ಈಗಲೂ ಹೇಳ್ಬೇಕು ಅಂತ ನಾನು ಹೇಳಿಲ್ಲಮ್ಮ ನಾನು.
ಅಯ್ಯೋ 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 ಅವ್ವ, ನೀನು ಹೇಳ್ಬೇಕು ಅಂತನೂ ಹೇಳಿಲ್ಲ, ನೀನು ಮಾಡ್ಬೇಕು ಅಂತನೂ ಮಾಡಕ್ಕಿಲ್ಲ ಯಾವ್ದುವೇ. ಆಯ್ತಾ? ನನಗೆ ಬುದ್ಧಿಲ್ಲ ಅಷ್ಟೇ, ನನಗೆ ಬುದ್ಧಿಲ್ಲ. ನಾನು ನನ್ನ ಮಕ್ಳಂಗೆ ಅಂತ ನಾನು ಅನ್ಕೋತೀನಲ್ಲ, ಅದೇ ನಾನು ದೊಡ್ಡ ಮಾಡೋದು ದೊಡ್ಡ ತಪ್ಪು ಬಿಡವ. ಸುಮ್ಮನೆ ಯಾಕೆ ನಿಮ್ಗಳಿಗೆಲ್ಲವ ನಮ್ಮ ಮಕ್ಳು ಅಂತ ಆಸೆ ಮಾಡ್ತೀವಲ್ಲ, ಅದಕ್ಕೆ ನಮಗೆ ಬುದ್ಧಿಲ್ಲ ಕತ್ತೆ ಬಿಡು. ಮೇಗೆ ತೆಗಿಷ್ಟು ಬೆಂಕಿ ಇಕ್ಕ ನಿಮ್ಮ ನೋಡು. ಈಗ ನಾನು ಏನಾರು ಬೋದಿದ್ದು ಹೇಳು ನೀನು, ನಾನು ಮಾತ್ರ ಮನೆ ಬಿಟ್ಟು ಹೊಂಟೋಯ್ತೀನಿ. ಇನ್ನು ಯಾವ ಕಾಲ್ಕು ಬರಕಿಲ್ಲ, ಎತ್ತಾಗರೆ ಹೋಗಿ ಒಳೆಯ ಬಾವಿ ನೋಡ್ಕೊಬರ್ತೀನಿ ಅಷ್ಟೇ. ಆಮೇಲೆ
ಅಮ್ಮ, ಬೇಡಮ್ಮ, ನೀನು ಚೆನ್ನಾಗಿರಮ್ಮ ನೀನು. ಅಮ್ಮ, ನೀವು ಚೆನ್ನಾಗಿರ್ಬೇಕು.
ನಾನು ಚೆನ್ನಾಗಿರ್ಬೇಕು ಅಂದ್ರೆ ಇಲ್ಲಿ ನಡೆದಿದ್ದೆ ಯಾರಿಗೂ ಹೇಳ್ಬಾರ್ದು.
ಓ, ಯಾರಿಗೂ ಹೇಳಕ್ಕಿಲ್ಲ ಬಿಡ್ಲೆ, ಯಾರಿಗೂ ಹೇಳಕ್ಕಿಲ್ಲ ಬಿಡು.
ರೀ, ನೀವೇ ಯಾವಾಗ ಬಂದ್ರಿ ಅಪ್ಪ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.